ಒಂದು ಫುಲ್ ರೋಲ್ ಎಷ್ಟು?
ಇದು ಪನ್ನೀರ್ ರೋಲ 60 ರೂಪಾಯಿ.
ಹಾ, ಪನ್ನೀರ್ ರೋಲ್ 60, ಆಮೇಲೆ ಚಿಕನ್ 60.
60. ಚಿಕನ್ 60, Egg roll 40.
Hi hello, welcome to my channel. ಇವತ್ತು ನಾನು ಎಲ್ಲಿದ್ದೀನಿ ಅಂದ್ರೆ, ಇವತ್ತು ನಾನು ಕೋಲ್ಕತ್ತಾ ಫೇಮಸ್ ಕಾಟಿ ರೋಲ್ ಹತ್ರ ಇದ್ದೀನಿ. ಇಲ್ಲಿ ನೋಡಿ, ರೇಟ್ ಮತ್ತೆ ರೋಲ್ ಮೆನ್ಯೂ ಇದೆ, ಕನ್ನಡ ಮತ್ತೆ ಇಂಗ್ಲಿಷ್ ಅಲ್ಲಿ ಇದೆ. ಬನ್ನಿ ಅವ್ರು ಕೇಳೋಣ, ಅವ್ರದ್ದು ಶಾಪ್ ಎಲ್ಲಿದೆ, ಇನ್ನು ತಿರ್ಗಾ ಏನೇನಿದೆ, ರೋಲ್ ಅಂದ್ರೆ ಏನು ಅಂತ ಎಲ್ಲ ವಿಚಾರಿಸ್ಕೊಳ್ಳೋಣ ಬನ್ನಿ. ಬಾಯ್, ಕನ್ನಡ ಬರುತ್ತೆ ಅಲ್ಲ?
ಹಾಂ ಸರ್, ಹೇಳಿ ಸರ್.
ಇದು ನಿಮ್ದು ಬ್ರಾಂಚಸ್ ಬೇರೆ ಎಲ್ಲಿದೆ?
ಬೇರೆ ಕಡೆ ವೈಟ್ ಫೀಲ್ಡಲ್ಲಿ ಇತ್ತು, ಬೆಂಗಳೂರಲ್ಲಿ.
ಬೆಂಗಳೂರು ವೈಟ್ ಫೀಲ್ಡ್. ಅದ್ ಬಿಟ್ರೆ
ಬಿಟ್ರೆ ಇದು ಮಾರತಲ್ಲಿ ಐತಲ್ಲ, ಕುಣಿಗಲಲ್ಲಿ ನಾನು ಹೊಸದು ಮಾಡಿದ್ದೀನಿ. 4 ದಿವಸ ಆಯ್ತು.
ಕುಣಿಗಲಲ್ಲಿ ಹೊಸದು ಓಪನ್ ಮಾಡ್ತಾ ಇದ್ದೀರಾ? ಓಕೆ ಓಕೆ.
ಹಾಂ, ಇನ್ನು ಸ್ವಲ್ಪ ಇಂಪ್ರೂವ್ ಬೇಕು, ಜನ ಕಡಿಮೆ ಬರುತ್ತೆ.
ಹಾ, ಹೌದೌದು. ಈಗ ನಿಮ್ದು ಎಷ್ಟು ದಿವಸ ಆಯ್ತು ಇಟ್ಟಿದ್ದು?
4 ದಿವಸ ಆಯ್ತು ಸರ್.
4 ದಿವಸ ಆಯ್ತಾ? ಸೊ ನೋಡಿ, ರೋಲ್ ಹೇಗ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಅವರು ಸನ್ಪ್ಯೂರ್ ಎಣ್ಣೆ ಹಾಕ್ತಿದ್ದಾರೆ ನೋಡಿ, ಕಾಣಿಸ್ತಿರ್ಬೋದು ನಿಮ್ಗೆ. ಎಣ್ಣೆ ಮೇಲೆ ಬಂದು ನಿಮ್ಗೆ ಪರೋಟಾನ ಮಿಕ್ಸ್ ಮಾಡ್ತಾರೆ ನೋಡಿ, ರೋಲ್ ಮಾಡ್ತಿದ್ದಾರೆ, ಕ್ಲೀನಾಗಿ ರೋಲ್ ಮಾಡ್ತಿದ್ದಾರೆ. ಅದಾದ್ಮೇಲೆ ನಿಮ್ಗೆ ನೋಡಿ ಆಮ್ಲೆಟ್ ಹಾಕ್ತಿದ್ದಾರೆ. ಆಮ್ಲೆಟ್ ಮೇಲೆ ನಿಮ್ಗೆ ಪರೋಟಾನ ಮಿಕ್ಸ್ ಮಾಡ್ತಾರೆ, ಕಾಣಿಸ್ತಿರ್ಬೋದು ನಿಮ್ಗೆ. ನೋಡಿ, ಪರೋಟಾನ ಮಿಕ್ಸ್ ಮಾಡಿದ್ರು ಅದ್ರ ಮೇಲೆ ಅದು. ತಿರ್ಗಾ ನೆಕ್ಸ್ಟ್ ನೋಡಿ ರೆಡಿ ಮಾಡ್ತಿದ್ದಾರೆ ನೆಕ್ಸ್ಟ್ ರೋಲ್ಗೆ. ನೋಡಿ ಹೇಗೆ ಹಾಕ್ತಿದ್ದಾರೆ ನೋಡಿ, ಆಮ್ಲೆಟ್ ಹಾಕಿದ್ರು, ಅದ್ರ ಮೇಲೆ ನಿಮ್ಗೆ ಪರೋಟ ಹಾಕ್ತಿದ್ದಾರೆ ನೋಡಿ, ಕಾಣಿಸ್ತಿರ್ಬೋದು. ನೋಡಿ ರೆಡಿ ಆಗಿದೆ ಇವಾಗ ಇದು. ನೋಡಿ, ಇದು ಆಮ್ಲೆಟ್ ರೆಡಿ ಆಗಿದೆ, ಆಮ್ಲೆಟ್ ಮತ್ತೆ ಪರೋಟ ರೆಡಿ ಆಗಿದೆ ನೋಡಿ. ಮೂರು ಇಟ್ಕೊಂಡ್ರು ಕ್ಲೀನ್ ಆಗಿ. ಅದ್ರ ಮೇಲೆ ನಿಮ್ಗೆ ರೆಡಿ ಮಾಡ್ಕೊಂಡಿದ್ದಾರೆ. ಬಿಫೋರ್ ಇದು ಚಿಕನ್ ರೆಡಿ ಮಾಡ್ಕೊಂಡಿದ್ದಾರೆ ರೋಲ್ ಒಳಗಡೆ ಹಾಕ್ಲಿಕ್ಕೆ. ಇದು ಮನೆಯಿಂದಾನೇ ಮಾಡ್ಕೊ ಬಂದಿರ್ತಾರೆ, ಹೋಮ್ ಮೇಡ್ ಇದು. ನೋಡಿ, ಮೂರಕ್ಕೂ ಹಾಕ್ತಿದ್ದಾರೆ ಕ್ಲೀನ್ ಆಗಿ. ಇದು ನೀವು ಚಿಕನ್ ಬೇಕಾದ್ರೆ ಚಿಕನ್ ಹಾಕಿಸ್ಕೋಬಹುದು, ಇಲ್ಲಾಂದ್ರೆ ವೆಜ್ ತಿನ್ನೋರಾದ್ರೆ ನೀವು ಪನ್ನೀರ್ ಇರುತ್ತೆ, ಪನ್ನೀರ್ ಬೇಕಾದ್ರೆ ಹಾಕಿಸ್ಕೋಬಹುದು, ಅರ್ಥ ಆಯ್ತಾ? ನೋಡಿ, ಇದು ಹಾಕಿದ್ರು ಮೂರು ಚಿಕನ್ನು. ಇದ್ರ ಮೇಲೆ ನಿಮ್ಗೆ ನೆಕ್ಸ್ಟ್ ಏನ್ ಹಾಕ್ತಾರೆ, ಆನಿಯನ್ ಹಾಕ್ತಿದ್ದಾರೆ ನೋಡಿ, ಆನಿಯನ್ ಹಾಕ್ತಿದ್ದಾರೆ ಕ್ಲೀನ್ ಆಗಿ. ಆನಿಯನ್ ಹಾಕಿ ಮೂರಕ್ಕೂ ಆನಿಯನ್ ಹಾಕ್ತಿದ್ದಾರೆ ನೋಡಿ, ಕಾಣಿಸ್ತಿರ್ಬೋದು ನಿಮ್ಗೆ. ಇದಾದ್ಮೇಲೆ ಸಾಸ್ ಹಾಕ್ತಿದ್ದಾರೆ ನೋಡಿ, ರೆಡ್ ಕಲರ್ ಸಾಸ್. ಸಾಸ್ ಹಾಕಿ ಮೂರಕ್ಕೂ ಸಾಸ್ ಹಾಕ್ತಾರೆ ನೋಡಿ. ಸಾಸ್ ಹಾಕಾಗಿದೆ. ಇದ್ರ ಮೇಲೆ ನಿಮ್ಗೆ ಚಿಲ್ಲಿ ಸಾಸ್ ಹಾಕ್ತಿದ್ದಾರೆ ನೋಡಿ, ಕಾಣಿಸ್ತಿರ್ಬೋದು. ಇದು ಚಿಲ್ಲಿ ಸಾಸ್ ಇದು. ಇದ್ರ ಮೇಲೆ ನಿಮ್ಗೆ ಪೆಪ್ಪರ್ ಹಾಕ್ತಿದ್ದಾರೆ ನೋಡಿ, ಪೆಪ್ಪರ್ ಪೌಡರ್ ಬರುತ್ತಲ್ಲ ಅದು ಹಾಕ್ತಿದ್ದಾರೆ ನೋಡಿ. ಮೂರಕ್ಕೂ ಹಾಕ್ತಾರೆ. ಮೂರು ಹಾಕಿ ಕ್ಲೀನಾಗಿ ರೋಲ್ ಮಾಡ್ತಾರೆ. ಇದು ಫೈನಲ್ ಇರ್ಬೋದು. ಇಲ್ಲ ನಿಂಬೆಹಣ್ಣು ಹಾಕ್ತಿದ್ದಾರೆ ನೋಡಿ, ಇದ್ರ ಮೇಲೆ ಫ್ಲೇವರ್ಸ್ ಮಿಕ್ಸ್ ಆಗ್ಲಿಕ್ಕೆ ನಿಂಬೆಹಣ್ಣು ಹಾಕಿದ್ರು ನೋಡಿ. ಇದು ರೋಲ್ ಮಾಡ್ತಿದ್ದಾರೆ ನೋಡಿ, ಇದೇ ಎಗ್ ರೋಲ್ ಮತ್ತೆ ಎಗ್ ಮತ್ತೆ ಚಿಕನ್ ರೋಲ್ ಮಿಕ್ಸ್ ಮಾಡ್ತಿದ್ದಾರೆ, ಅರ್ಥ ಆಯ್ತಾ? ಇದು ಬಂದು ನಿಮ್ಗೆ ಪ್ಲೇಟ್ ಬಂದು 60 ರೂಪಾಯಿ. ಸೊ ಬನ್ನಿ, ನಾನು ನಿಮ್ಗೆ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ.
ಬನ್ನಿ ಟೇಸ್ಟ್ ಮಾಡೋಣ, ಹೇಗಿದೆ ಅಂತ ನಿಮ್ಗೆ ಹೇಳ್ತೀನಿ. ಸೊ ನೋಡಿ, ಇದು ಬಂದು ಆಮ್ಲೆಟ್ ಮತ್ತೆ ಚಿಕನ್ ರೋಲ್ ಇದು, ಅರ್ಥ ಆಯ್ತಾ? ಕಾಣಿಸ್ತಿರ್ಬೋದು ನಿಮಗೆ. ನೋಡಿ ಒಳಗಡೆ ನೋಡಿ ಹೇಗೆ ಜ್ಯೂಸಿ ಆಗಿದೆ, ಫುಲ್ ಫ್ಲೇವರ್ ಇದೆ ಇದು, ಅರ್ಥ ಆಯ್ತಾ? ಸೊ ಬನ್ನಿ ಬಂದು ಒಂದ್ಸತಿ ಟೇಸ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಟೇಸ್ಟ್ ಹೇಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ. ಬನ್ನಿ ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ ಹೇಗಿದೆ ಅಂತ. ನೋಡಿ ಫುಲ್ ಜ್ಯೂಸಿ ಆಗಿದೆ, ಕಾಣಿಸ್ತಿರ್ಬೋದು ನಿಮಗೆ, ಫ್ಲೇವರ್ ಫುಲ್ ಆಗಿದೆ. ಹಾಗೆ ನೋಡಿ ಆಮ್ಲೆಟ್ ಹಾಗೆ ಫ್ಲೇವರ್ ಆಗಿದೆ. ಸೊ ಅಡ್ರೆಸ್ ಎಲ್ಲಿ ಅಂದ್ರೆ, ಅಡ್ರೆಸ್ ಎಲ್ಲಿ ಅಂತ ನಿಮ್ಗೆ ತೋರಿಸ್ತೀನಿ, ಹಾಗೆ ಲಾಸ್ಟ್ ಅಲ್ಲಿ ಟೇಸ್ಟ್ ಮಾಡಿ ಹೇಳ್ತೀನಿ. ಅಡ್ರೆಸ್ ಎಲ್ಲಿ ಅಂದ್ರೆ ಟ್ರೆಂಡ್ಸ್, ಇದು ಟ್ರೆಂಡ್ಸ್ ಕಾಣಿಸ್ತಿರ್ಬೋದು, ಅದ್ರ ಕೆಳಗಡೆನೆ ಇರೋದು, ಅರ್ಥ ಆಯ್ತಾ?
60ಅಣ್ಣ. ಬರೀ
ಟ್ರೆಂಡ್ಸ್ ಕೆಳಗಡೆನೆ KSRTC bus stop opposite ಇದು.
ಬರೀ.
KSRTC bus stop ಅದ್ರ ಆಪೋಸಿಟ್ ಇದೆ ಸರ್. ನಿಮ್ಗೆ ಒಂದ್ಸತಿ ಬನ್ನಿ ಟೇಸ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬಂದು ಟೇಸ್ಟ್ ಮಾಡಿ ನಾವು ಕಾಮೆಂಟ್ಸ್ ಅಲ್ಲಿ ತಿಳಿಸಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.